Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಲಾಟೆ ಮಾಡೋದಕ್ಕೆ ಅಂತಾನೆ ಶಾಸಕರು ಬಂದಿದ್ರು. ಸ್ಥಳೀಯ ಶಾಸಕರಿಗೆ ತಾಳ್ಮೆ ಇರಲಿಲ್ಲ ಅಂತ ಡಿಕೆಶಿ ಕಿಡಿಕಾರಿದ್ದಾರೆ. ಇನ್ನು ಮುಂದೆ ನೀವೇ ನೋಡ್ಕೊಳ್ಬೇಕು ಅಂತ ಡಿಕೆಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಂದ್ರೆ ಗಲಾಟೆ ಮಾಡಬೇಕು ಅಂತಾನೆ ಮುನಿರತ್ನ ಅವರು ಬಂದಿರೋದು ಈ ಕಾರ್ಯಕ್ರಮಕ್ಕೆ. ತಾಳ್ಮೆ ಇರಲಿಲ್ಲ ಅವ್ರಿಗೆ, ನಾನು ಹೇಳೋದು ಹೇಳುವಂಥದ್ದು, ಇನ್ನು ಮುಂದೆ ನೀವೇ ನೋಡ್ಕೊಳ್ಳಿ ಅಂತ ತಿರುಗೇಟು ಕೊಟ್ಟು ಹೋದ್ರು.
ಪಾಪ ಅವ್ರಿಗೆ ರಾಜಕಾರಣ ಮಾಡ್ಬೇಕು ನೋಡಿ. ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ ಅಗೌರವ ತರುವಂಥ ಕೆಲಸ. ಇಲ್ಲಿ ಆರ್ ಎಸ್ ಎಸ್ಗೂ ಇದಕ್ಕೂ ಏನು ಸಂಬಂಧ? ಆ ಟೊಪ್ಪಿ ಹಾಕ್ಕೊಂಡು, ಆ ಪ್ಯಾಂಟ್ ಹಾಕ್ಕೊಂಡು ಅವ್ರದ್ದೇ ಆದಂಥ ಒಂದು ಸಂಸ್ಥೆನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನನಗಲ್ಲ ಅವಮಾನ, ಆ ಸಂಸ್ಥೆಗೆ ಅವಮಾನ ಇದೆ. ಆ ಸಂಸ್ಥೆ ಇತಿಹಾಸ ಇದೆ. ಇಲ್ಲಿ ಬಂದು ಶಾಸಕರಾಗಿ ಬಂದು ಮಾತಾಡ್ಬೋದಾಯ್ತು. ಈಗ ನೋಡಿ, ಎಲ್ಲ ಪೊಲೀಸವರು, ಜನ, ನಾಗರಿಕರು ನಾಗರಿಕರೇ ಅವ್ರಿಗೆ ಹೊಡೆದು ಓಡಿಸ್ತಾ ಇದ್ರು. ನಾವ್ಯಾರು ಅದಕ್ಕೆ ಮುಟ್ಟಕ್ಕೆ ಹೋಗ್ತಾ ಇಲ್ಲ. ಅಷ್ಟು ಜನಕ್ಕೆ ರೋಷ ಆಗ್ಬಿಟ್ಟಿದೆ. ಇರ್ಲಿ ಬಿಡಿ, ಅದನ್ನೇನಾದ್ರು ಮಾಡ್ಕೊಂಡು.
ಅಲ್ಲ ಸರ್,
ಸರ್, ಒಂದು ಆರೋಪ
ಸರ್, ನಮ್ಮ ಮೇಲೆ
ಕನಕಪುರದಿಂದ ಸರ್ ಸರ್ ಕನಕಪುರದಿಂದ
ಮಾಡಿದ್ರು, ಅವರನ್ನ ಆಹ್ವಾನಿಸಿಲ್ಲ ಅಂತ ಒಂದು ಆರೋಪ ಮಾಡಿದ್ರು
ನಾ ನಾವು
ರಾಮನಗರದಿಂದ ರೌಡಿಗಳನ್ನ ಕರ್ಕೊಂಡ್ಬಂದು
ಸ್ಥಳೀಯ ಶಾಸಕರಾಗಿ ಗೌರವ
ನೋ
ಹೊಡೆಸಿದ್ದಾರೆ ಅಂತ ಹೇಳಿದ್ರು.
ನೀಡಿಲ್ಲ ಅಂತ.
ನೋಡಪ್ಪ, ನೋಡ್ರಿ, ನಾನು ಯಾರಿಗಿಂದನೂ ಇಲ್ಲೆಲ್ಲ ಬೆಂಗಳೂರು ಇಲ್ಲಿರೋರ್ನೆಲ್ಲ ನೀವೇ ನೋಡಿದ್ದೀರಾ. ಇಲ್ಲಿ ಪಬ್ಲಿಕ್ ಇನ್ವಿಟೇಷನ್ ಎಕ್ಸ್ಟೆಂಡ್ ಮಾಡಿದ್ವಿ. ಇದು ಯಾವುದು ಗೌರ್ಮೆಂಟು ಶಿಲಾನ್ಯಾಸ ಮಾಡೋಂಥ ಕಾರ್ಯಕ್ರಮ ಅಲ್ಲ ಇದು. This is not A ಶಿಲಾನ್ಯಾಸ ಮಾಡೋ, ಇದು ಗ್ರೀವೆನ್ಸಸ್ಸು. ಒಬ್ಬ ಚೀಫ್ ಮಿನಿಸ್ಟ್ರು ಹೋಗ್ತಾರೆ, ಡೆಪ್ಟಿ ಸಿ ಎಮ್ ಹೋಗ್ತಾರೆ, ನೋಡ್ತಾರೆ, ರಸ್ತೆಲಿ ಇರ್ತದೆ. ಗ್ರೀವೆನ್ಸಸ್ಗೆ ಯಾರು ಬೇಕಾದ್ರೂ ಬರ್ಬೋದು. ಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನಾವು ಕೊಡ್ತೀವಿ.
sir
ಈಗ ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ನಾವು ನಿನ್ನೆ ನೋಡಿದ್ರಿ ನೀವು, ಅಲ್ಲಿ ಇರ್ಷಾದ್ ಬಂದಿದ್ರು, ಬೇರೆಯವ್ರು ಬಂದಿದ್ರು, ಅವರೆಲ್ಲ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾ ಅವ್ರ ನೋವು ಹೇಳ್ಕೊಂಡು ಏನೋ ಮಾತಾಡಿದ್ರ? ಪಬ್ಲಿಕ್ ಮಾತಾಡೋಕೆ ಬಿಟ್ಟರು. ಅಸೆಂಬ್ಲಿಲಿ ಇದೆ ಚಾನ್ಸು. ನಿನ್ನೆ ಜಿ ಪಿ ಮೀಟಿಂಗ್ ಇತ್ತು, ಅಲ್ಲಿ ಚಾನ್ಸ್ ಇತ್ತು. ಅಲ್ಲಿ ಬಂದು ಏನು ಬೇಕೋ ಪಾಪ ಅವರು ಅವರ ದುಃಖ, ದುಮಾನ, ನೋವು, ಸಂತೋಷ ಎಲ್ಲ ವ್ಯಕ್ತಪಡಿಸ್ಬೋದಾಯ್ತು. ಅದಕ್ಕೆ ಬರಲಿಲ್ಲ. ಇಲ್ಲಿ ಪಾಪ ಪಬ್ಲಿಸಿಟಿ ಬೇಕು, ನೀವು ಪಬ್ಲಿಸಿಟಿ ಕೊಡ್ತೀರಿ ಅಂತೇಳಿ ಪಾಪ ಬಂದಿದ್ದಾರೆ.
ದೌರ್ಜನ್ಯ
sir D K Shivakumar
Sir, some question that it
ಆಗಿದೆ ಸರ್
ಅವರನ್ನ
didn't
ಅವ್ರ ಮೇಲೆ.
ಸೋಲಿಸಿರೋ
take two years for the
sir ಸರ್ ಅವರು ಒಂದು
ಕಾರಣಕ್ಕಾಗಿ
government to come and rectify.
ಆರೋಪ ಮಾಡಿದ್ದು, ಅವರನ್ನ ಹೊಡ್ಸೋಕೆ ಕನಕ್ ಕನಕ್ಪುರದಿಂದ ರಾಮನಗರದಿಂದ ಕರೆಸಿದ್ದಾರೆ ಅಂತ ಒಂದು ಹೊರಗಡೆ ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಅವರು.
ಜನ ಕರೆಸಿದ್ದಾರೆ. ಮತ್ತೆ ಆದ್ಮೇಲೆ ಇದು ರೇಪ್ ಕೇಸ್ಗಳನ್ನ, ಸುಳ್ಳು ರೇಪ್ ಕೇಸ್ಗಳನ್ನ ಹಾಕ್ತಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಒಂದು ಪೋಕ್ಸೋ ಕೇಸ್ ಸರ್ಕಾರನೇ ರೆಡಿ ಮಾಡ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್.
ಅದು ಡಿ ಕೆ ಶಿವಕುಮಾರ್ ಅವರನ್ನ ಸೋಲಿಸಿದ ನಂತರದಲ್ಲಿ ಅಂತ.
ಹೌದಾ? ಅಚ್ಚಾ, ಭಾಳ ಸಂತೋಷ. ಅವ್ರಿಗೆ ಆ ಭಾವನೆ ಇತ್ತು ಅಂತಂದರೆ ಅದಕ್ಕೆಲ್ಲ ಏಜೆನ್ಸಿಗಳಿದೆ, ಏಜೆನ್ಸಿಗೆ ಏನು ಬೇಕೋ ಫೈಲ್ ಮಾಡಿ. ಅದಕ್ಕೆ ನೋಡಿ ಪಾಪ ಅವ್ರಿಗೆ ರಾಜಕಾರಣ ಮಾಡ್ಬೇಕು ನೋಡಿ. ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ.
ನೋಡಿ, ಹೈಡ್ರಾಮಾ ನಡೆದ್ಬಿಡ್ತು ಜೆ ಪಿ ಪಾರ್ಕ್ನಲ್ಲಿ. ಮತ್ತಿಕೆರೆ ಡಿ ಕೆ ಶಿವಕುಮಾರ್ ಅವರೀಗ ಕೆಲವೊಂದಿಷ್ಟು ಪಾರ್ಕ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಜಿ ಬಿ ಎ ವಿಚಾರವಾಗಿ, ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕಲೆ ಹಾಕಲಿಕ್ಕೆ ಅವ್ರ ಜೊತೆಗೆ ವಾಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಲಾಲ್ಬಾಗಲ್ಲಿ ಮಾಡಿದರು, ಈಗ ಜೆ ಪಿ ಪಾರ್ಕಲ್ಲಿ ಹೋಗಿದ್ರು. ಅಲ್ಲಿ ಏಕಾಏಕಿ ಮುನಿರತ್ನ ಅವರು ಬರ್ತಾರೆ ಸ್ಟೇಜ್ ಮೇಲೆ, ನನಗೆ ಆಹ್ವಾನವಿಲ್ಲ ಅಂತ ಹೇಳ್ತಾರೆ, ಸಂ ಸಂಸದರಿಗೆ ಆಹ್ವಾನ ಇಲ್ಲ ಅಂತ ಹೇಳ್ತಾರೆ. ಆದರೂ ನಾನು ಬಂದಿದ್ದೇನೆ ಶಾಸಕನಾಗಿ, ಅಂದರೆ ಈ ಬೆಂಗಳೂರಿನ ಪ್ರಜೆಯಾಗಿ ಬಂದಿದ್ದೇನೆ ಅಂತ ಹೇಳ್ತಾರೆ.
ಆಗ ಕೆಲ ಕಾಲ ಮಾತಿನ ಚಕಮಕಿ ಕೂಡ ನಡೆ ನಡೆಯುತ್ತೆ. ಬಟ್ ಮುನಿರತ್ನ ಅವರು ನನ್ನ ಮೇಲೆ ಹಲ್ಲೆಯಾಗಿದೆ, ರಾಮನಗರ ಕನಕಪುರದಿಂದ ಕರ್ಕೊಂಬಂದಿದ್ದಾರೆ, ಜೈಲಿಂದ ಕರ್ಕೊಂಬಂದಿದ್ದಾರೆ, ನನ್ನ ಮೇಲೆ ಹಲ್ಲೆ ಮಾಡಿಸಿದ್ದಾರೆ ಅನ್ನುವಂಥ ಆರೋಪವನ್ನು ಈಗ ಮುನಿರತ್ನವರು ಮಾಡಿದ್ದಾರೆ. ಮತ್ತು ಕರಿಟೋಪಿ ಬಾ ಇಲ್ಲಿ, ಶಾಸಕನಿಗೆ ಗೌರವ ಇಲ್ಲದೆ ನಡ್ಕೊಂಡಿದ್ದಾರೆ. ಯಾಕಂದರೆ ನೋಡಿ, ಡಿ ಕೆ ಶಿವಕುಮಾರ್ ಸಹೋದರರು ಮತ್ತು ಮುನಿರತ್ನ ನಡುವೆ ಇದು ಮೊದಲಲ್ಲ, ಇದು ಭಾಳ ಹೈಡ್ರಾಮಾಗಳು ನಡೆದು ಹೋಗಿದೆ. ಸದನದ ಒಳಗಡೂ ಕೂಡ ನಡೆದಿದೆ, ಹೊರಗಡೆನೂ ಕೂಡ ಬಹಳ ನಡೆದಿದ್ದಾವೆ.